Darshan ಭೇಟಿಗೆ ಆಗಮಿಸಿದ್ದ ಯುವತಿ ವಾಪಸ್. ಮಾಸ್ಕ್ ಧರಿಸಿ ಜೈಲು ಬಳಿ ಆಗಮಿಸಿದ್ದ ಯುವತಿ ವಾಪಸ್. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಆಗಮಿಸಿದ್ದ ಯುವತಿ ಭೇಟಿಗೆ ಅವಕಾಶ ನೀಡದ ಹಿನ್ನೆಲೆ ವಾಪಸ್. ಬ್ಲೂ ಕಲರ್ ಹುಂಡೈ ಕ್ರೆಟಾ ಕಾರಿನಲ್ಲಿ ಆಗಮಿಸಿದ್ದ ಯುವತಿ ಮಾಧ್ಯಮಗಳ ಕ್ಯಾಮೆರಾ ಕಾಣ್ತಾ ಇದ್ದಂತೆಯೇ ಯುವತಿ ವಾಪಸ್. ದರ್ಶನ್ ಸರ್ ನಮ್ಮ ಕುಟುಂಬದವರು, ಅವರನ್ನ ನೋಡಲು ಬಂದಿದ್ದೆ, ಜೈಲು ಅಧಿಕಾರಿಗಳು ಅವಕಾಶ ನೀಡುವುದಿಲ್ಲ ಎಂದರು ಎಂದಿದ್ದಾರೆ ಯುವತಿ.
ಏಯ್.
ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, 560057. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9535257719 ಹಾಗೂ 9448481782 ಮತ್ತು 9620162253.
ಫ್ರೆಂಡೇ ಅವರು, ಹಂಗಾಗಿ ರಿಲೇಟಿವ್.
ಯಾರು? ಯಾರನ್ನ?
ದರ್ಶನ್ ಸರ್ನೇ ನಮ್ಮ ರಿಲೇಟಿವ್ ಅವರು, ಅದಕ್ಕೆ ನೋಡಕ್ ಬಂದಿದ್ದೀವಿ. ಇಂಥದ್ದೇನಕ್ಕೆ ಸರ್?
ಅಲ್ಲ, ಓಕೆ, ಇದು ಪರ್ಮಿಷನ್ ಕೊಟ್ರ ಪೊಲೀಸರು?
ಇಲ್ಲ ಸರ್, ಕೊಟ್ಟಿಲ್ಲ.
ಫ್ಯಾಮಿಲಿ ಬಿಟ್ಟರೆ ಬೇರೆ ಯಾರಿಗೂ ಕೊಡಲ್ಲ ಅಂತ?
ಯಾರಿಗೂ ಕೊಡಲ್ಲ ಅಂತಂದ್ರೆ ರಿಲೇಟಿವ್ಸ್ ಇದ್ರು ಕೊಡಲ್ಲ ಅವರು.
Okay, your good name ma'am?
Sir, ಅದೆಲ್ಲ ಬಿಡಿ ಸರ್, ಏನಕ್ಕೆ ಶೂಟ್ ಮಾಡ್ತೀರಾ ಸರ್?
ಓಕೆ, ಹೊರಡಿ. ಆಯ್ತು, thank you.
Please ಇದನ್ನ ಸುಮ್ಮನೆ ಏನಕ್ಕೆ ಶೂಟ್ ಮಾಡ್ತೀರಾ sir?
Okay, fine, thank you. Okay ma'am, fine, move.
ಯಾರದು? ಯಾರದು?
ಕ್ಷಣ ಕ್ಷಣದ ಸುದ್ದಿಗಾಗಿ News81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.